ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. Jnanesh tech ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಏನು ಹೇಳ್ತೀನಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗಿರಬೇಕು. ಎಸ್ ಫ್ರೆಂಡ್ಸ್, KPTCL ಕಡೆಯಿಂದ ಕೊನೆಗೂ ಲಿಸ್ಟ್ನ ಬಿಡುಗಡೆ ಮಾಡಿದ್ದಾರೆ. ಸೆಲೆಕ್ಟ್ ಆದವ್ರಿಗೆ ಕಾಂಗ್ರ್ಯಾಚುಲೇಷನ್ ಅಂತ ಹೇಳ್ತಾ, ಮತ್ತೆ ಎಷ್ಟೋ ಜನಕ್ಕೆ ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕು ಅನ್ನೋದನ್ನೇ ಗೊತ್ತಿಲ್ಲ, ತಮ್ಮ ಹೆಸರು ಸೆಲೆಕ್ಟ್ ಆಗಿದೆ ಇಲ್ಲ ಅನ್ನೋದನ್ನು ಅದನ್ನು ಕೂಡ ಹೇಳ್ಕೊಡ್ತೀನಿ. ಮತ್ತೆ ಸೆಲೆಕ್ಟ್ ಆದವರು ಯಾವ ರೀತಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡ್ಕೊಳ್ಬೇಕು, ಎಲ್ಲಿ ಹೋಗಿ ಮಾಡ್ಕೊಳ್ಬೇಕು, ಸೊ ಆ ವೆಬ್ಸೈಟ್ನಲ್ಲಿ ಹೆಂಗೆ ಹೋಗಿ ಮಾಡ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲ, ಅದನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ಜಸ್ಟ್ ಕೇರ್ಫುಲ್ಲಾಗಿ ಕೇಳಿ, ಎಲ್ಲ ಕರೆಕ್ಟಾಗಿ ಗೊತ್ತಾಗ್ಬಿಡತ್ತೆ. ಸೊ ಅದಕ್ಕಿಂತ ಮುಂಚೆ ಏನು ಮಾಡ್ಬೇಕಂದ್ರೆ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏನಕ್ಕಂತಂದ್ರೆ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ government job update, private job update, scholarship update ಹಾಗೂ ಯಾವ ರೀತಿ ಅಪ್ಲಿಕೇಶನ್ಗಳನ್ನು ಹಾಕಬೇಕು ಅನ್ನೋದನ್ನು ಕೂಡ ಹೇಳ್ಕೊಡ್ತಾ ಇರ್ತೀನಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಜಾಸ್ತಿ ತಡ ಮಾಡಲ್ಲ, ಜಾಸ್ತಿ ಲ್ಯಾಗ್ ಆಗು ಕೂಡ ಹೇಳಲ್ಲ, ಡೈರೆಕ್ಟಾಗಿ ಹೇಳ್ಬಿಡ್ತೀನಿ. ಸೊ ಸೆಲೆಕ್ಟ್ ಆದವ್ರಿಗೆ ಏನಂತ ಅಂದರೆ, ನೀವು ಸೆಲೆಕ್ಟ್ ಆದವರು ಲಾಗಿನ್ ಆದ ತಕ್ಷಣ ನಿಮಗೆ ಎಲ್ಲಾನು ಕೇಳುತ್ತೆ, ಫೋಟೋ ಸಿಗ್ನೇಚರ್ ಸರಿಯಾಗಿದೆನಾ ಅಂತ ಕೇಳುತ್ತೆ. ಸೊ ಅಂದರೆ ಇದೇನಕ್ಕೆ ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇನ್ನೊಂದ್ಸಲ ಕೇಳ್ತಿದೆ ಅಂತ ಅಂದರೆ, KPTCL application ಹಾಕುವಾಗ ನಿಮಗೆ ಗೊತ್ತಿತ್ತು ಎಷ್ಟು ಸರ್ವರ್ ಪ್ರಾಬ್ಲಮ್ ಇತ್ತಂದ್ರೆ, ಅಂದರೆ ಇ ಸೈನ್ ಆಗ್ತಾ ಇಲ್ಲ ಆಗಿತ್ತು, ಆಮೇಲೆ ಚಲನ್ ಬರ್ತಾ ಇಲ್ಲ ಆಗಿತ್ತು, ಯಾರ್ದೋ ಫೋಟೋ ಯಾರ್ದೋ ಸಿಗ್ನೇಚರ್ ಬರ್ತಿತ್ತು. ಸೊ ಎಲ್ಲ ಪರ್ಪೋಸಿಂದ ಸೆಲೆಕ್ಟ್ ಆದವ್ರಿಗೆ ಡಾಕ್ಯುಮೆಂಟ್ನ ಸರಿಯಾಗಿ ಇನ್ನೊಂದ್ಸಲ ರೀ ಅಪ್ಲೋಡ್ ಮಾಡೋಕ್ಕೆ ಇದನ್ನ ಬಿಟ್ಟಿದ್ದಾರೆ. ಸೊ ಇದನ್ನ ಯಾವ ರೀತಿ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಮತ್ತೆ ಯಾವ ರೀತಿ ಇವರು ಇನ್ನೂ ನನ್ನ ಹೆಸರು ಬಂದಿಲ್ಲ, ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕು ಗೊತ್ತಾಗ್ತಿಲ್ಲ ಅನ್ನೋರ್ಗೂ ಕೂಡ ಹೇಳ್ತೀನಿ. ಸೊ ನೋಡಿ, ಯಾವ ರೀತಿ ನೀವು ಸೆಲೆಕ್ಟ್ ಆದವರು ಸೆಲೆಕ್ಟ್ ಆಗದೆ ಇರೋರು ಯಾವ ರೀತಿ ಎಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಬೇಕು ಮತ್ತು ಯಾವ ರೀತಿ ಪ್ರೊಸೆಸ್ ಮಾಡ್ಬೇಕಂತ ಹೇಳ್ಕೊಡ್ತೀನಿ. ಓಕೆ, ಬನ್ನಿ ಫ್ರೆಂಡ್ಸ್, let's go. Friends, ಏನಿಲ್ಲ, ಜಸ್ಟ್ ಸಿಂಪಲ್ ಆಗಿ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಸೊ ಇವಾಗ ಫುಲ್ KPTCL server busy ಇರೋದ್ರಿಂದ ಡೈರೆಕ್ಟಾಗಿ ಓಪನ್ ಆಗ್ತಿಲ್ಲ. ನಾನು ಲಿಂಕ್ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅದನ್ನು ಕ್ಲಿಕ್ ಮಾಡಿದರೆ ಈ ರೀತಿ ಓಪನ್ ಆಗುತ್ತೆ. ಸೊ ಆ ಲಿಂಕ್ನ ಕ್ಲಿಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರೋದನ್ನ ಈ ರೀತಿ ಇಂಟ್ರಡಕ್ಷನ್ ಈ ರೀತಿ ಬರುತ್ತೆ. ಈ ಮೂರು ಚೆಕ್ ಬಾಕ್ಸ್ ಮೇಲೆ ಕೂಡ ಕ್ಲಿಕ್ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡ್ಕೊಂಡ ತಕ್ಷಣ ಈ ರೀತಿ ಅಪ್ಲಿಕೇಶನ್ ID ಮತ್ತು ನಿಮ್ಮ ಡೇಟ್ ಆಫ್ ಬರ್ತ್ನ ಕೇಳುತ್ತೆ. ಸೊ ಅಪ್ಲಿಕೇಶನ್ ID ಅಂತೂ ಗೊತ್ತಿರುತ್ತೆ, ನಿಮ್ಮ ಪ್ರಿಂಟಲ್ಲೂ ಇರುತ್ತೆ, ಮೆಸೇಜ್ಗೂ ಬಂದಿರುತ್ತೆ. ಅಪ್ಲಿಕೇಶನ್ IDನ ಹಾಕಿ ಡೇಟ್ ಆಫ್ ಬರ್ತ್ನ ಹಾಕಿ ಗೆಟ್ OTPನ ಕೊಡಬೇಕಾಗಿರುತ್ತೆ. ಸೊ ಈ ರೀತಿ ಮಾಡಬೇಕು. ಯಾಕಂದರೆ ಇವಾಗ ತುಂಬ ಸರ್ವರ್ ಬ್ಯುಸಿ ಬರ್ತಿರೋದ್ರಿಂದ ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗ್ತಿಲ್ಲ. ಅದಕ್ಕೆ ನಾನು ಮುಂಚೆನೇ ಅದನ್ನು ಸೇವ್ ಮಾಡಿ ಇಟ್ಕೊಂಡಿದ್ದೀನಿ ಡೈರೆಕ್ಟ್ ಲಿಂಕು. ಅದಕ್ಕೆ ಅದನ್ನು ನಾನು ಇವಾಗ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಅದನ್ನ ಕ್ಲಿಕ್ ಮಾಡಿ ID ಮತ್ತು ಡೇಟ್ ಆಫ್ ಬರ್ತ್ನ ಹಾಕಿ ಗೆಟ್ OTP ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಗೆಟ್ OTP ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇವಾಗ ಒಂದು ಈ ರೀತಿ ಮೆಸೇಜ್ ಬರುತ್ತೆ ನೋಡಿ, you are not short listed for junior power man. ಅಂದರೆ ಏನರ್ಥಪ್ಪ, ನೀವೇನಾದರೂ ಸೆಲೆಕ್ಟ್ ಆಗಿಲ್ಲ ಅಂದರೆ ನಿಮಗೆ ಈ ರೀತಿ ಮೆಸೇಜ್ ಬರುತ್ತೆ, you are not short listed for junior power man ಅಂತ. ಸೊ ನೀವು ತಿಳ್ಕೊಬಿಡಬೇಕು ನಾನು ಸೆಲೆಕ್ಟ್ ಆಗಿಲ್ಲ ಅಂತ. ಅಕಸ್ಮಾತ್ ಏನಾದರೂ ನೀವು ಸೆಲೆಕ್ಟ್ ಆಗಿದ್ದರೆ you are selected ಜೂನಿಯರ್ ಪವರ್ ಮ್ಯಾನ್ ಅಂತ ಬಂದು OTP ಕೇಳುತ್ತೆ. OTP ಹಾಕಿ, ನಿಮ್ಮದು OTP ಹಾಕಿದ ತಕ್ಷಣ ಡೈರೆಕ್ಟಾಗಿ ನಿಮ್ಮ ಫೋಟೋ ಸಿಗ್ನೇಚರ್ ಎಲ್ಲ ಓಪನ್ ಆಗುತ್ತೆ. ಸೊ ಓಪನ್ ಆದ ತಕ್ಷಣ ಅಲ್ಲಿ ಕೇಳುತ್ತೆ, ಫೋಟೋ ಸಿಗ್ನೇಚರ್ ನಿಮ್ಮದೇನಾ ಅಥವಾ ಬೇರೆಯವ್ರದ್ದು ಸರಿ ಇದೇನಾ ಅಂತ ಕೇಳುತ್ತೆ. ಅಕಸ್ಮಾತ್ ಸರ್ವರ್ ಇಶ್ಯೂದಿಂದ ರಾಂಗ್ ಆಗಿದ್ರೆ ಇಲ್ಲ ಇದು ಸರಿಯಾಗಿಲ್ಲ ಅಂತ ಕೊಟ್ಟು ನೀವು ಹೊಸದಾಗಿ ಅಪ್ಲೋಡ್ ಮಾಡ್ಬೋದು. ಇಲ್ಲ ಅಂತ ಅಂದರೆ ಸರಿ ಇದೆ ಅಂದರೆ ಸರಿ ಇದೆ ಅಂತ ಹೇಳಿ ನೆಕ್ಸ್ಟ್ ಕಂಟಿನ್ಯೂ ಕೊಡ್ಬೋದು. ನೆಕ್ಸ್ಟು ನಿಮ್ಮದು SSLC marks card, ಜಾತಿ ಆದಾಯ ಮತ್ತು ನಿಮ್ಮದು ಕೆಲವೊಂದು ಡಾಕ್ಯುಮೆಂಟ್ಸ್ ಕೇಳುತ್ತೆ. ಅದನ್ನು ನೀವು 500 KB ಒಳಗೆ PDF, 500 KB ಒಳಗಡೆ PDF convert ಮಾಡಿ PDFನಲ್ಲಿ ಅಪ್ಲೋಡ್ ಮಾಡ್ಬೋದು. ಸೊ ವೆರಿ ಸಿಂಪಲ್ ಇರುತ್ತೆ. ಏನಾದ್ರು ಡಿಜಿ ಲಾಕರಿಂದ ಅಪ್ಲೋಡ್ ಮಾಡೋರು, ನಾಲೆಜ್ ಇರೋರು ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ PDFನ 500 KB ಒಳಗೆ ಅಪ್ಲೋಡ್ ಮಾಡ್ಕೊಳ್ಳಿ. ಸೊ ಸೆಲೆಕ್ಟ್ ಆದವ್ರಿಗೆ ಡೈರೆಕ್ಟಾಗಿ ಗೆಟ್ OTP ಕೇಳಿ, ಗೆಟ್ OTP ಕೇಳುತ್ತೆ, ಡೈರೆಕ್ಟಾಗಿ ಲಾಗಿನ್ ಆಗಿಬಿಡುತ್ತೆ. ಸೊ ಸೆಲೆಕ್ಟ್ ಆಗದೆ ಇರೋರ್ಗೆ ಮಾತ್ರ ಈ ರೀತಿ "You're not selected list" ಅಂತ ಬರುತ್ತೆ. ಸೆಲೆಕ್ಟ್ ಆದವ್ರಿಗೆ ಟೆಕ್ಸ್ಟಲ್ಲೂ ಮೆಸೇಜ್ ಬರುತ್ತೆ, ಜಿಮೇಲಲ್ಲೂ ಬರುತ್ತೆ ಮತ್ತು ಈ ರೀತಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಸೊ ಯಾವುದೇ ಕಾರಣಕ್ಕೂ ಮೂರಲ್ಲಿ ಒಂದಂತೂ ಮಿಸ್ ಆಗೋದೇ ಇಲ್ಲ ಸೆಲೆಕ್ಟ್ ಆದವ್ರಿಗೆ ಅಂತ ಹೇಳ್ತಿದ್ದೀನಿ ಫ್ರೆಂಡ್ಸ್. ಇವಾಗ ನೆಕ್ಸ್ಟ್ ಏನಂತ ಅಂದರೆ ಫ್ರೆಂಡ್ಸ್, ನಿಮ್ಮ ಹೆಸರು ಇಲ್ಲೂ ಬಂದಿಲ್ಲ ಅಂದರೆ ಕೂಡ ಸೆಲೆಕ್ಟ್ ಆಗದೆ ಇರೋರು ನಿಮ್ಮ ಜಿಮೇಲು ಫೋನ್ನ ಚೆಕ್ ಮಾಡಿ, ಅಲ್ಲೂ ಬರಲಿಲ್ಲ ಅಂದರೆ ಒಂದ್ಸಲ PDFನು ಕೂಡ ನೋಡಿ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀನಿ. ಮತ್ತು ಅಷ್ಟೇ ಅಲ್ಲದೆ ಇದು ಈ ರೀತಿ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡೋದು 10ನೇ ತಾರೀಕು ಲಾಸ್ಟ್ ಆಗಿರುತ್ತೆ. ಅಷ್ಟರೊಳಗೆ ನೀವು ವೆರಿಫಿಕೇಷನ್ನ ಮಾಡ್ಕೊಳ್ಬೇಕಾಗಿರುತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್, ಇವಾಗ ನೀವು ನೋಡಿರಬೇಕು ನಾನು ಯಾವ ರೀತಿ ಹೇಳಿದ್ದೀನಿ ಅಂತ. ಜಸ್ಟ್ ನೀವು ಥಿಂಕ್ ಮಾಡಿ, ಏನಿಲ್ಲ, ಜಸ್ಟ್ ಲಾಗಿನ್ ಆಗಿ ಆ ಪ್ರೊಸೆಸ್ ಏನಿದೆ ಕಂಟಿನ್ಯೂ ಕೊಡ್ತಾ ಹೋಗಿ, ಲಾಸ್ಟ್ ಸೇವ್ ಮಾಡ್ಕೊಳ್ಳಿ. ಸೇವ್ ಮಾಡಿದ ತಕ್ಷಣ, ಸಬ್ಮಿಟ್ ಕೊಟ್ಟ ತಕ್ಷಣ ಒಂದು ಪ್ರಿಂಟ್ ಬರುತ್ತೆ. ಅದನ್ನು ಮಾತ್ರ ಕೇರ್ಫುಲ್ ಆಗಿ ತೆಗೆದು ಇಟ್ಕೊಳ್ಳಿ. ಏನಕ್ಕಂತಂದ್ರೆ ನೋಟಿಫಿಕೇಶನಲ್ಲಿ ಕೊಟ್ಬಿಟ್ಟಿದ್ದಾರೆ, ಒಂದು ಪ್ರತಿ ನಿಮ್ಮ ಹತ್ರ ಕಂಪಲ್ಸರಿ ಇರಲೇಬೇಕು ಅಂತ. ಸೊ ಅದನ್ನು ತೆಗೆದಿಟ್ಕೊಳ್ಳಿ. ಎಷ್ಟೋ ಜನ ಡಿಜಿ ಲಾಕರಿಂದ ನಿಮಗೆ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡ್ಲಿಕ್ಕೆ ಗೊತ್ತಾಗಲ್ಲ. ಅಂಥವ್ರು ಜಸ್ಟ್ 500 KB ಒಳಗೆ PDFನ ಸ್ಕ್ಯಾನ್ ಮಾಡ್ಕೊಳ್ಳಿ. ಚೆನ್ನಾಗಿ ಸ್ಕ್ಯಾನ್ ಮಾಡಿಕೊಂಡು 500 KB ಒಳಗೆ PDFನ ಕನ್ವರ್ಟ್ ಮಾಡಿಕೊಂಡು ಅದನ್ನು ಅಪ್ಲೋಡ್ ಮಾಡಿ, ಓಕೆನಾ? ಇಷ್ಟು ಮಾಡಿ ಸಬ್ಮಿಟ್ ಮಾಡಿ, ಏನು ಪ್ರಾಬ್ಲಮ್ ಇಲ್ಲ. ಆರಾಮಾಗಿ ನಿಮ್ಮದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟು ಗೊತ್ತಲ್ವ, ಸಹನಾ ಶಕ್ತಿಗೆ ಕರೆದೇ ಕರೀತಾರೆ. ಆವಾಗ ನಿಮ್ಮ ಪರ್ಫಾರ್ಮೆನ್ಸ್ ನೀವು ಕೊಡಿ. ಸೆಲೆಕ್ಟ್ ಆಗಿ ಕಾಂಗ್ರ್ಯಾಚುಲೇಷನ್ ಅಂತ ಹೇಳ್ತಿದ್ದೀನಿ. ಅಷ್ಟು ಗೊತ್ತಾಗಿಲ್ಲ, ಏನೂ ನಂಗೆ ತಿಳಿತಾನೆ ಇಲ್ಲ, ಅಂದರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಏನೂ ಗೊತ್ತಾಗ್ತಿಲ್ಲ ಅಂತ ಹೇಳೋರು ಹೇಳೋದನ್ನ ಸರಿಯಾಗಿ ಗಮನದಲ್ಲಿ ಇಟ್ಕೊಳ್ಳಿ. ಫಸ್ಟ್ ನೀವು ಲಾಗಿನ್ ಆಗದೆ ಏನೂ ನಿಮ್ಗೆ ಗೊತ್ತಾಗಲ್ಲ. ಫಸ್ಟ್ ಲಾಗಿನ್ ಆಗಿ ಸಬ್ಮಿಟ್ ಕೊಡೋಕ್ಕಿಂತ ಮುಂಚೆ 10-20 ಸಲನೂ ಟ್ರೈ ಮಾಡ್ಬೋದು. ಏನಪ್ಪ, ಸಬ್ಮಿಟ್ ಕೊಟ್ಟರೆ ಕರೆಕ್ಷನ್ ಇರಲ್ಲ. ಬಟ್ ನೀವು ಸಬ್ಮಿಟ್ ಕೊಡೋಕ್ಕಿಂತ ಮುಂಚೆ 10-20 ಸಲ ನೋಡ್ಕೊಳ್ಳಿ. ಅಂತ ಅಂದರೆ ಫೋಟೋ ಸಿಗ್ನೇಚರ್ ನಿಮ್ದೇನಾ? ಓಕೆ, ನಂದೇ, ಸರಿ, ಟಿಕ್ ಹಾಕೊಳ್ಳಿ. ನೆಕ್ಸ್ಟು ಅದೇನೇನೋ ಅಪ್ಲೋಡ್ ಕೇಳುತ್ತೆ ಅಂದರೆ SSLC marks card ಮತ್ತು ನೀವು ಏನಾದ್ರು ರಿಸರ್ವೇಷನ್, ಕಾಸ್ಟು, kannada ಮಾಧ್ಯಮ ಏನೇನೋ ಹಾಕಿರ್ತೀರ, ಅವನ್ನೆಲ್ಲ ಅಪ್ಲೋಡ್ ಕೇಳುತ್ತೆ. ಸೊ ಅದನ್ನು ಚೆನ್ನಾಗಿ 500 KB ಒಳಗೆ ಸ್ಕ್ಯಾನ್ ಮಾಡ್ಕೊಳ್ಳಿ, ಅಪ್ಲೋಡ್ ಮಾಡ್ಕೊಳ್ಳಿ, ಇಷ್ಟೇ, ಓಕೆನಾ? ವೆರಿ ಸಿಂಪಲ್ ಆಗಿದೆ. ಇದನ್ನು ನೀವು ಮಾಡ್ಕೊಳ್ಬೋದು, ಮಾಡ್ಕೊಳ್ಳಿ. ಮತ್ತು ಇಲ್ಲ, ನನ್ನ ಫೋನಲ್ಲಿ ಏನಾದ್ರು ಪ್ರಾಬ್ಲಮ್ ಆಗುತ್ತೆ, ಭಯ ಇದೆ ಅನ್ನೋರಿಗೆ ಹೋಗಿ ಇಂಟರ್ನೆಟ್ ಕೆಫೆಗೆ ಹೋಗಿ ಮಾಡಿಕೊಡ್ತಾರೆ. ವೆರಿ ಸಿಂಪಲ್. ನೀವೇ ಹೇಳಿ, ಇಲ್ಲಾಂದ್ರೆ ಅವ್ರಿಗೆ ಗೊತ್ತಿದ್ರೆ, ಅವ್ರಿಗೆ ಗೊತ್ತಿಲ್ಲ ಅಂದರೆ ನೀವೇ ತಿಳಿಸಿ ಹೇಳಿ, ಓಕೆನಾ? ID password ಬಂದುಬಿಟ್ಟು ನಿಮ್ಮ ಡೇಟ್ ಆಫ್ ಬರ್ತ್ ಇರುತ್ತೆ. ID ಬಂದುಬಿಟ್ಟು ನಿಮ್ಮ ಅಪ್ಲಿಕೇಶನ್ ಪ್ರಿಂಟಲ್ಲಿರುತ್ತೆ. ಲಾಗಿನ್ ಮಾಡ್ಕೊಳ್ಳಿ, ಮಾಡಿ ಅಂತ ಹೇಳ್ತಾ ಇನ್ನೊಂದ್ಸಲ ಕಾಂಗ್ರ್ಯಾಚುಲೇಷನ್ ಹೇಳ್ತಾ, ನೆಕ್ಸ್ಟ್ ಏನು ಪ್ರೊಸೆಸ್ ಇದೆ ಅದನ್ನು ಕೂಡ ಆರಾಮಾಗಿ ಈಸಿಯಾಗಿ ಮುಗಿಸಿ. ನೆಕ್ಸ್ಟ್ ಮತ್ತೆ ಅಪ್ಡೇಟ್ ಬರುತ್ತೆ ಸಹನಾ ಶಕ್ತಿದು, ಅದನ್ನು ಕೂಡ ನಾನು ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತಿದ್ದೀನಿ. ಓಕೆ, ಮತ್ತೆ ಒಳ್ಳೆ ವಿಡಿಯೋ ಮೂಲಕ ಬರ್ತೀನಿ. Okay, thank friends, bye.